ಎಲ್ಲರಿಗೂ ನಮಸ್ಕಾರ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ರಾಯರಿದ್ದಾರೆ, ರಾಯರಿದ್ದಾರೆ, ರಾಯರಿದ್ದಾರೆ. ತಂದೆ, ನಾವೆಲ್ಲರೂ ನಿಮ್ಮನ್ನೇ ನಂಬಿದ್ದೇವೆ ತಂದೆ. ಭಕ್ತರ ಮನಸ್ಸಲ್ಲಿ ಏನಂದುಕೊಂಡು ನಿಮ್ಮ ಸನ್ನಿಧಾನಕ್ಕೆ ಬರುತ್ತಾ ಇದ್ದಾರೆ, ಎಲ್ಲರಿಗೂ ಅನುಗ್ರಹ ಮಾಡು ತಂದೆ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ರಾಯರಿದ್ದಾರೆ, ರಾಯರಿದ್ದಾರೆ, ರಾಯರಿದ್ದಾರೆ. ಇವತ್ತಿನ ದಿನದಲ್ಲಿ ಯಾಕೆ ನಾನು ಈ ವಿಡಿಯೋ ಮಾಡ್ತಾ ಇದ್ದೀನಿ ಅಂತ ಹೇಳಿದರೆ, ಎಷ್ಟೋ ಜನಗಳು ನನಗೆ ಫೋನ್ ಮಾಡಿದಂಥ ನನ್ನ ತಾಯಂದಿರು, ಅಕ್ಕ ತಂಗಿಯಂದಿರು, ಅಣ್ಣ ತಮ್ಮಂದಿರು, ನನ್ನ ಸ್ನೇಹಿತರು ಎಲ್ಲರೂ ಫೋನ್ ಮಾಡಿ, ಸ್ವಾಮಿ ನನಗೆ ಅನುಗ್ರಹ ಮಾಡಿದರು ರಾಯರು, ನನಗೆ ತುಂಬ ಅನುಗ್ರಹ ಇದೆ, ನಾನು ಅಂದುಕೊಂಡಿದ್ದು ಒಂದು ಪಟ್ಟು, ಆದರೆ ರಾಯರು ಕೊಟ್ಟಿದ್ದು ಎರಡು ಪಟ್ಟು ಎಕ್ಸ್ಟ್ರಾ ಕೊಟ್ಟಿದ್ದಾರೆ ಅಂತ ಸುಮಾರು ಜನ ನನಗೆ ಕರೆ ಮುಖಾಂತರದಲ್ಲಿ ತಿಳಿಸ್ತಾ ಇದ್ದೀರಾ. ಸಂತಾನ ಭಾಗ್ಯ ಇಲ್ಲದವರಿಗೆ ಸಂತಾನ ಭಾಗ್ಯ ಅನುಗ್ರಹ ಮಾಡಿದ್ದಾರೆ ರಾಯರು. ಮನೆ ವಿಚಾರದಲ್ಲಿ ಮನೆ ಕಟ್ಟಬೇಕು, ಜಾಗ ಇಲ್ಲ ಅಂಥವರು ಕೂಡ ಜಾಗವನ್ನು ಕೊಟ್ಟು ಮನೆಯನ್ನು ಕಟ್ಟಿಸೋಕೆ ಒಂದು ಅನುಗ್ರಹ ಮಾಡಿದ್ದಾರೆ ಅಂದರೆ ಇದೆಲ್ಲ ಗುರು ರಾಘವೇಂದ್ರ ಸ್ವಾಮಿಯವರ ಮಹಿಮೆ. ಕ್ಯಾನ್ಸರ್ ಪೇಷಂಟಿಂದ ಬಳಲ್ತಾ ಇರುವಂಥ ನನ್ನ ತಾಯಂದಿರು ಅವ್ರಿಗೂ ಕೂಡ ಗುಣಮುಖವಾಗಿದ್ದಾರೆ. ಮೈಯಲ್ಲಿರ್ತಕ್ಕಂಥ ಒಂದು ಯಾವುದೋ ಒಂದು ಚರ್ಮ ಕಾಯಿಲೆ ಅಂತ, ಆ ಚರ್ಮ ಕಾಯಿಲೆ ಆ ರಾಯರ ಅನುಗ್ರಹದಿಂದ, ಮೃತ್ತಿಕ ಪ್ರಸಾದದಿಂದ ಮತ್ತು ರಾಯರ ಅನುಗ್ರಹದಿಂದ ಪೂಜೆ ಮಾಡುವಂಥ ನನ್ನ ತಾಯಂದಿರಿಗೂ ಅನುಗ್ರಹ ಮಾಡಿದ್ದಾರೆ, ನನ್ನ ಅಣ್ಣ ತಮ್ಮಂದಿರಿಗೂ ಅನುಗ್ರಹ ಮಾಡಿದ್ದಾರೆ. ಇದೆಲ್ಲ ರಾಯರ ಮಹಿಮೆ. ಆದರೆ ಒಂದು ವಿಚಾರದಲ್ಲಿ ನೆನಪಿಟ್ಕೊಳ್ಳಿ, ಗುರು ರಾಘವೇಂದ್ರ ಸ್ವಾಮಿಯವರು ಒಂದು ಮಾತನ್ನು ಹೇಳಿದ್ದಾರೆ, ಎಲ್ಲಿ ಬೃಂದಾವನ ಇರುತ್ತೋ ಅಲ್ಲಿ ನಾನು ಇರುತ್ತೇನೆ, ಎಲ್ಲಿ ಬೃಂದಾವನ ಇರುತ್ತೋ ಅಲ್ಲಿ ಹೂವಿನ ಮುಖಾಂತರದಲ್ಲಿ ಪ್ರಸಾದವನ್ನು ಕೊಟ್ಟು ನಾನು ನಿಮ್ಮ ಒಟ್ಟಿಗೆ ಇದ್ದೇನೆ ಅಂತ ತೋರಿಸಿಕೊಟ್ಟಿದ್ದಾರೆ ಗುರು ರಾಘವೇಂದ್ರ ಸ್ವಾಮಿಯವರು. ಯಾಕೆಂದರೆ ಮೊನ್ನೆ ಇವತ್ತು ನಮ್ಮ ಎರಡನೇ ಮಂತ್ರಾಲಯ ಅಂತ ಹೇಳ್ಬೋದು ಜಯನಗರದಲ್ಲಿ, ಜಯನಗರ ರಾಯರ ಮಠದಿಂದ ಅವತ್ತು ನಮ್ಮ ಗುರುಗಳಾದಂಥವರು ಸುಧೇಂದ್ರ ತೀರ್ಥ ಗುರುಗಳವರು ಪೂಜೆ ಮಾಡುವಂಥ ಸಂದರ್ಭದಲ್ಲಿ ಹೂವಿನ ಪ್ರಸಾದ ಎಷ್ಟು ಅದ್ಭುತವಾಗಿ ಅನುಗ್ರಹ ಮಾಡಿದ್ದಾರೆ. ಅದನ್ನು ಒಂದು ಸಲ ನೋಡಿ ನೀವು. ಎಲ್ಲಿ ಬೃಂದಾವನ ಇರುತ್ತೋ ಅಲ್ಲಿ ಅನುಗ್ರಹ. ಎಷ್ಟು ಹೂವಿನ ಮುಖಾಂತರದಲ್ಲಿ ಒಂದು ಹೂವು ಕೊಟ್ಟರೆ ಏನು ಅನ್ಬೋದು, ಎರಡು ಏನೋ ಸ್ವಲ್ಪ ಕೊಟ್ಟರೆ ಓಕೆ, ಇಡೀ ಎಷ್ಟು ನಾನಿದ್ದೀನಿ ಚಿಂತಿಸಬೇಡಿ ಅಂತ ಹೂವಿನ ಮುಖಾಂತರದಲ್ಲಿ ಇಷ್ಟೊಂದು ಹೂವನ್ನು ಕೊಟ್ಟಿದ್ದಾರೆ ಗುರುಗಳವರು ಹೋಗಿ ಕುತ್ಕೊಂಡುವಂಥ ಸಂದರ್ಭದಲ್ಲಿ. ಅದಕ್ಕೆ ಇವು ನಿಮ್ಮೆಲ್ಲರಿಗೂ ಗೊತ್ತಾಗಿರುತ್ತೆ ನಾನು ಯಾಕೆ ಈ ವಿಡಿಯೋ ಮಾಡ್ತಾ ಇದ್ದೀನಿ ಅಂತ ಅನ್ನೋದು. ಯಾಕಂದರೆ ಟೈಟಲ್ ಕೊಟ್ಟಿದ್ದೀನಿ, ನಾನು ಕೇದಾರ್ನಾಥಕ್ಕೆ ಪಾದಯಾತ್ರೆ ಮಾಡ್ತಾ ಇದ್ದೀನಿ. ಕೇದಾರ್ನಾಥಕ್ಕೆ ಯಾಕೆ ಪಾದಯಾತ್ರೆ ಮಾಡ್ತಾ ಇದ್ದೀನಿ ಅನ್ನೋದು ಸಂಪೂರ್ಣವಾಗಿ ಮಾಹಿತಿ ಕೂಡ ಕೊಡ್ತೀನಿ. ಸ್ವಲ್ಪ ಸಮಯವನ್ನು ಬಿಡು ಮಾಡಿಕೊಂಡು ಇದನ್ನು ಫುಲ್ಲಾಗಿ ನೋಡಿ, ಅರ್ಥ ಆಗುತ್ತೆ ನಿಮಗೂ.
ಇದರಲ್ಲಿ ನನ್ನ ವೈಯಕ್ತಿಕವಾಗಿ ನಾನು ಹೋಗ್ತಾ ಇಲ್ಲ. ಯಾಕೆ ಹೋಗ್ತಾ ಇದ್ದೀನಿ ಅಂತ ಹೇಳಿದರೆ, ಇವತ್ತು ನನಗೆ ಫೋನ್ ಮಾಡಿದಂಥ ನನ್ನ ತಾಯಂದಿರು, ನನ್ನ ಅಕ್ಕ ತಂಗಿಯಂದಿರು, ನನ್ನ ಅಣ್ಣ ತಮ್ಮಂದಿರು, ನನ್ನ ಸ್ನೇಹಿತರು ಎಲ್ರಿಗೂ ಅನುಗ್ರಹ ಆಗಿದೆ. ನಾವು ರಾಯರಿಗೆ ಇಷ್ಟು ಪೂಜೆ ಮಾಡಿದಲ್ಲಿ ಒಂಬತ್ತನೇ ವಾರದಲ್ಲಾಯಿತು, ಐದನೇ ವಾರದಲ್ಲಾಯಿತು, ಮೂರನೇ ವಾರದಲ್ಲಾಯಿತು, ಒಂದನೇ ವಾರದಲ್ಲಾಯಿತು ಅಂತ ಹೇಳಿದ್ದಾರೆ. ಅವ್ರಿಗೆಲ್ಲ ಏನು ನನಗೆ ಫೋನ್ ಮುಖಾಂತರ ತಿಳಿಸಿದರೆ ಅವ್ರಿಗೆಲ್ಲರಿಗೆ ಇನ್ನೂ ಹೆಚ್ಚಿನ ರೀತಿಯಾಗಿ ಅನುಗ್ರಹ ಆಗಲಿ ಅಂತ ಹೇಳಿ ರಾಯರ ಪಾದವನ್ನು ಹಿಡಿದು ಕೇಳುತ್ತೇನೆ. ಖಂಡಿತ ಇನ್ನೂ ಒಳ್ಳೆಯದಾಗಲಿ. ಇವಾಗ ಇನ್ನೂ ಒಂದಿಷ್ಟು ಜನ ಅಂದರೆ ಹಂಡ್ರೆಡ್ ಪರ್ಸೆಂಟ್ ಹಂಡ್ರೆಡ್ ಪರ್ಸೆಂಟಲ್ಲಿ ಎಂಬತ್ತರಿಂದ ತೊಂಬತ್ತು ಪರ್ಸೆಂಟೇಜ್ ನನಗೆ ಫೋನ್ ಮಾಡಿದಂಥ ವ್ಯಕ್ತಿಗಳಿಗೆ ಎಲ್ರಿಗೂ ಒಳ್ಳೆಯದಾಗಿದೆ. ರಾಯರ ಪೂಜೆ ಮಾಡೋದ್ರಿಂದ ನಾನು ಹೇಳಿಕೊಟ್ಟಿದ್ದು ಅಂತಲ್ಲ, ನಾನು ಹೇಳಿದ್ದೇ ಒಳ್ಳೆಯದಾಗಿದೆ ಅಂತ ಹೇಳ್ತಾ ಇಲ್ಲ. ಇದು ರಾಯರ ಕೃಪೆ, ರಾಯರ ಅನುಗ್ರಹ ಅವ್ರ ಮೇಲಿತ್ತು, ಹಂಗಾಗಿ ಒಳ್ಳೆಯದಾಗಿದೆ. ಇಲ್ಲಿ ನಾನು ದೇವರು ಅಲ್ಲ, ಗುರುಗಳಲ್ಲ, ಎಲ್ಲ ಪ್ರತಿಯೊಂದು ವಿಡಿಯೋದಲ್ಲಿ ಹೇಳಿದ್ದೀನಿ. ರಾಯರಿಗೆ ಯಾವ ರೀತಿಯಾಗಿ ಪೂಜೆ ಮಾಡಿದರೆ ನಮಗೆ ಅನುಗ್ರಹ ಮಾಡ್ತಾರೆ ಅನ್ನುವುದನ್ನು ಮಾಹಿತಿ ತಿಳಿಸಿಕೊಟ್ಟಿದ್ದೇನೆ. ಯಾಕಂದರೆ ನೀವು ಹೋಗುವಂಥ ದಾರಿಯಲ್ಲಿ ಬರೀ ಕಲ್ಲು ಮುಳ್ಳುಗಳು ಇದ್ದು ಆ ದಾರಿ ಸಿಗ್ತಾ ಇಲ್ಲ. ಹಿಂಗೆ ಪೂಜೆ ಮಾಡಿ ಖಂಡಿತ ನಿಮ್ಗೆ ಅನುಗ್ರಹ ಆಗುತ್ತೆ ಅಂತ ಒಂದು ನನ್ನ ಧ್ವನಿ ಮುಖಾಂತರ ತಿಳಿಸ್ಕೊಡ್ತಾ ಇದ್ದೀನಿ ಹೊರತು ನಾನಿಲ್ಲಿ ನಾನು ಅವ್ರಿಗೆ ಏನು ಅನುಗ್ರಹ ಮಾಡುವಷ್ಟು ದೊಡ್ಡವನು ಅಲ್ಲ, ನಾನು ನಿಮ್ಮ ಹಾಗೆ ಮನುಷ್ಯ. ಆದರೆ ಇದೆಲ್ಲ ರಾಯರ ಕೃಪೆ, ರಾಯರ ಅನುಗ್ರಹದಿಂದ ಇವೆಲ್ಲ ಆಗ್ತಾ ಇರೋದು. ಗುರು ರಾಘವೇಂದ್ರ ಸ್ವಾಮಿಯವರು ಹೇಳಿದ್ದಾರೆ, ಏಳ್ನೂರು ವರ್ಷ ನಾನು ಬೃಂದಾವನದಲ್ಲಿ ಕುಳಿತುಕೊಂಡು ನನ್ನ ಮಕ್ಕಳು, ನನ್ನ ಭಕ್ತಾದಿಗಳನ್ನು ಎಲ್ಲರನ್ನೂ ನೋಡುತ್ತಾ ನಾನು ಅವರಿಗೆ ಅನುಗ್ರಹ ಮಾಡ್ತಾ, ಅವರು ಕೇಳಿದ್ದೆಲ್ಲ ಅನುಗ್ರಹ ಮಾಡುತ್ತಾ ಬೃಂದಾವನದಲ್ಲಿ ಕುಳಿತಿರ್ತೀನಿ ಅಂತಂದು ಗುರು ರಾಘವೇಂದ್ರ ಸ್ವಾಮಿಯವರು ಹೇಳಿದ್ದಾರೆ. ಅದೇ ರೀತಿಯಾಗಿ ಇವತ್ತೆಲ್ಲರಿಗೂ ಅನುಗ್ರಹ ಮಾಡ್ತಾ ಇದ್ದಾರೆ. ಇನ್ನೊಂದು ವಿಚಾರದಲ್ಲಿ ನೂರಲ್ಲಿ ಹಂಡ್ರೆಡ್ ಪರ್ಸೆಂಟಲ್ಲಿ ಎಂಬತ್ತು ತೊಂಬತ್ತು ಪರ್ಸೆಂಟೇಜ್ ಎಲ್ರಿಗೂ ಒಳ್ಳೆಯದಾಗಿದೆ. ಇನ್ನು ಹತ್ತು ಪರ್ಸೆಂಟ್ ಏನು ಒಳ್ಳೇದಾಗ್ತಾ ಇಲ್ಲ. ಅದಕ್ಕೋಸ್ಕರ ಎಲ್ರಿಗೂ ಒಳ್ಳೇದಾಗಲಿ ಅನ್ನೋದಕ್ಕೋಸ್ಕರ ನಾನು ಇಲ್ಲಿಂದ ಅಥವಾ ಇಲ್ಲಿಂದ ಹೋಗ್ತೀನೋ ಅಥವಾ ಮಂತ್ರಾಲಯದಿಂದ ಹೋಗ್ತೀನೋ ಅದನ್ನು ನಾನು ನಿಮ್ಗೆ ಅತಿ ಬೇಗ ಶೀಘ್ರದಲ್ಲಿ ನಾನು ಅದನ್ನು ತಿಳಿಸ್ತೀನಿ. ರಾಯರ ಮಠದಿಂದನೇ ಹೋಗ್ತೀನಿ, ರಾಯರ ಒಟ್ಟಿಗೆ ರಾಯರ ಒಟ್ಟಿಗೆ ನನ್ನ ಪ್ರಯಾಣ ಸಾಗಿಸ್ತೀನಿ. ಯಾಕೆ ಅಂದರೆ ನನ್ನ ಜೊತೆ ರಾಯರಿದ್ದಾರೆ. ನಾನು ಮನುಷ್ಯರ ಪಾದ ಹಿಡಿದಿಲ್ಲ, ನಾನು ರಾಯರ ಪಾದವನ್ನು ಹಿಡಿದಿದ್ದೇನೆ. ಗುರು ರಾಘವೇಂದ್ರ ಸ್ವಾಮಿಯವರಿದ್ದಾರೆ. ತಂದೆ, ನಿಮ್ಮನ್ನು ನಂಬಿಕೊಂಡು ಇಷ್ಟೆಲ್ಲ ಪೂಜೆ ಮಾಡಿದಂಥ ವ್ಯಕ್ತಿಗಳಿಗೆ ಎಲ್ಲರೂ ನನ್ನ ಅಕ್ಕ ತಂಗಿಂದಿರಿದ್ದಾರೆ, ಅಣ್ಣ ತಮ್ಮಂದಿರಿದ್ದಾರೆ, ಅವ್ರಿಗೂ ಕೂಡ ಅನುಗ್ರಹ ಮಾಡು ಅಂತ ಹೇಳಿ ನಾನು ಮಂತ್ರಾಲಯದಿಂದ ಆಗ್ಬೋದು ಅಥವಾ ಇಲ್ಲಿಂದ ಆಗ್ಬೋದು ನಾನು ಹೇಳ್ತೀನಿ. ಅದು ಯಾಕಂದರೆ ಇನ್ನೂ ಒಂದು ಸ್ವಲ್ಪ ವಿಚಾರಣೆ ಮಾಡೋದಿದೆ. ಆ ವಿಚಾರಣೆ ಮಾಡಿ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನಿಮ್ಗೆ ಅಪ್ಡೇಟ್ ಮಾಡ್ತೀನಿ. ನಾನು ಇಲ್ಲಿಂದ ಇಂಡಿಯಾ ಬಾರ್ಡರ್ ಕೇದಾರ್ನಾಥಕ್ಕೆ, ಆದರೆ ನಾನೇನು ದೊಡ್ಡವನು ಅಂತ ಹೇಳ್ತಾ ಎಷ್ಟೋ ಜನಗಳು ಹೋಗಿದ್ದಾರೆ, ಅದರಲ್ಲಿ ನಾನು ಒಬ್ಬನ ಹೋಗ್ತಾ ಇದ್ದೀನಿ. ಇಂಡಿಯಾ ಬಾರ್ಡರ್ ಅಂತಂದರೆ ನಾನು ಒಬ್ಬನೇ ಹೋಗ್ತಾ ಇದ್ದೀನಿ ಅಂತ ಹೇಳ್ತಾ ಇಲ್ಲ, ನನಗಿನ್ನ ಮುಂಚಿತವಾಗಿ ಎಷ್ಟೋ ಜನಗಳು ಹೋಗಿದ್ದಾರೆ, ಅದರಲ್ಲೂ ನಾನು ಒಂದು ಸಣ್ಣದಾಗಿ ಪಾದಯಾತ್ರೆ ಮಾಡ್ತಾ ಇದ್ದೀನಿ.
ಪಾದಯಾತ್ರೆ ಮುಖಾಂತರದಲ್ಲಿ ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ, ನಿಮ್ಮೆಲ್ಲರಿಗೂ ಅನುಗ್ರಹ ಆಗಲಿ. ಏನು ಪೂಜೆ ಮಾಡ್ತಾ ಇದ್ದಾರೆ ರಾಯರಿಗೆ, ಯಾಕೆ ಇನ್ನೂ ಒಂದಿಷ್ಟು ಜನಗಳಿಗೆ ಅನುಗ್ರಹ ಆಗಿಲ್ಲ, ಅದಕ್ಕೆ ಅನುಗ್ರಹ ಆಗಲಿ ಅಂತೇಳಿ ನಾನು ಕೇದಾರ್ನಾಥಕ್ಕೆ ಇಂಡಿಯಾ ಬಾರ್ಡ್ರು ಎರಡು ಸಾವಿರದ ನಾನ್ನೂರು ಕಿಲೋಮೀಟ್ರ್ ಆಗ್ಬೋದು ಬೆಂಗಳೂರಿಂದ. ಎರಡು ಸಾವಿರದ ನಾನ್ನೂರು ಕಿಲೋಮೀಟ್ರ್ ಇದೆ. ಎರಡು ಸಾವಿರದ ನಾನ್ನೂರು ಕಿಲೋಮೀಟ್ರ್ ನಾನು ಪಾದಯಾತ್ರೆ ಮಾಡ್ತಾ ಇದ್ದೀನಿ. ಇದೆಲ್ಲದಕ್ಕೂ ನೀವೇನು ನೋಡ್ತಾ ಇದ್ದೀರಲ್ವ, ನೀವೆಲ್ಲರೂ ನನಗೆ ಒಂದೇ ಒಂದು ರಿಕ್ವೆಸ್ಟ್. ಏನು ರಿಕ್ವೆಸ್ಟು ಅಂತಂದರೆ, ನಿಮ್ಮ ಆಶೀರ್ವಾದ ನನಗೆ ಬೇಕು. ನಿಮ್ಮ ಆಶೀರ್ವಾದ ನನಗಿತ್ತು ಅಂದರೆ ನಾನು ಎರಡು ಸಾವಿರದ ನಾನ್ನೂರು ಕಿಲೋಮೀಟರು ಪಾದಯಾತ್ರೆ ಯಶಸ್ವಿಗೊಳಿಸ್ತೀನಿ. ಅದು ನಿಮಗೋಸ್ಕರ, ನಿಮಗೋಸ್ಕರ ನಾನು ಹೋಗ್ತೀನಿ. ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ. ಗುರುಗಳ ಹತ್ರ ಹೋದೆ, ಗುರುಗಳೆಲ್ಲ ಅನುಗ್ರಹ ಮಾಡಿದ್ದಾರೆ. ಇವಾಗ ಗುರುಗಳ ಹತ್ರ ಹೋಗಿ ರಾಯರ ಆಶೀರ್ವಾದವನ್ನು ಪಡೆದುಕೊಂಡು ಶಿವನ ಹತ್ರ ಹೋಗ್ತಾ ಇದ್ದೀನಿ, ಶಿವದೇವ್ರ ಹತ್ರ ಹೋಗ್ತಾ ಇದ್ದೀನಿ. ಶಿವನೇ ತಂದೆ, ರಾಯರೇ ನೀವೇ ಅಪ್ಪ ನಮಗೆ ದಾರಿದೀಪ ಅಂತ ಹೇಳಿ ರಾಯರ ಆಶೀರ್ವಾದವನ್ನು ಪಡೆದುಕೊಂಡು ನಾನು ಕೇದಾರನಾಥಕ್ಕೆ ಪಾದಯಾತ್ರೆ ಮಾಡಿಕೊಂಡು ಬರುತ್ತೇನೆ. ಅದರಲ್ಲಿ ನನಗೆ ಇವಾಗ ಏನು ನೀವೆಲ್ಲರೂ ನೋಡ್ತಾ ಇದ್ದೀರಾ, ನಿಮ್ಮ ನೋಡುವಂಥ ವಿಚಾರದಲ್ಲಿ ಅಂದರೆ ಅಂಥ ಸಂದರ್ಭದಲ್ಲಿ ರಾಯರಿದ್ದಾರೆ ಅಂತ ನನಗೆ ಒಂದು ಕಮೆಂಟ್ ಹಾಕಿ, ಅದೇ ಒಂದು ನನಗೆ ಆಸ್ತಿ. ನೀವು ನನಗೇನು ಒಂದು ನನಗೆ ನೀವು ನೋಡಿದಂಥವರು ನನ್ನ ತಾಯಿಂದಿರು, ನನ್ನ ಅಕ್ಕ ತಂಗಿಂದಿರು, ಅಣ್ಣ ತಮ್ಮಂದಿರು ರಾಯರಿದ್ದಾರೆ ಅಂತ ಕಮೆಂಟ್ ಹಾಕ್ತಿರಲ್ವ, ನಿಮಗೆ ಬೇಗ ಅನುಗ್ರಹ ಆಗುತ್ತೆ. ಯಾಕೆ ಅನುಗ್ರಹ ಅಂದರೆ, ನಿಮ್ಮ ಧ್ವನಿ ಮುಖಾಂತರದಲ್ಲಿ ನೀವೇನು ಬರೀತಾ ಇರ್ತೀರಲ್ವ, ರಾಯರಿದ್ದಾರೆ ಅಂತ ನೀವು ಬಾಯಲ್ಲಿ ಹೇಳ್ದಂಗೂ ಆಗುತ್ತೆ, ಬರದಂಗೂ ಆಗುತ್ತೆ, ರಾಯರಿಗೆ ಖುಷಿನೂ ಆಗುತ್ತೆ. ರಾಯರು ಏನು ಹೇಳಿದ್ದಾರೆ? ಚಿಂತಿಸಬೇಡ ಕಂದ, ಏಳ್ನೂರು ವರ್ಷ ನಾನು ನಿಮ್ಮೊಟ್ಟಿಗೆ ಇರುತ್ತೇನೆ ಅಂತ ಹೇಳಿದ್ದಾರಲ್ವ, ಅನುಗ್ರಹ ಮಾಡ್ತಾ ಇದ್ದಾರಲ್ವ. ಬೃಂದಾವನದಲ್ಲಿ ಕುಳಿತುಕೊಂಡು ಪ್ರತಿಯೊಬ್ಬ ಭಕ್ತಾದಿಗಳಿಗೂ ನಾವು ಅವರ ಮಕ್ಕಳು, ಚಿಂತಿಸಬೇಡಿ, ನಾನು ನಿಮ್ಮೊಟ್ಟಿಗೆ ಇದ್ದೀನಿ ಅಂತ ಹೇಳಿದ್ದಾರೆ. ನಂಬಿಕೆ ಇರಲಿ, ನಂಬಿಕೆಟ್ಟವರು ಯಾರೂ ಇಲ್ಲ. ರಾಯರನ್ನ ಯಾರು ಅತಿಯಾಗಿ ನಂಬುತ್ತಾರೋ ಅಷ್ಟು ಬೇಗ ಅನುಗ್ರಹ ಆಗುತ್ತೆ, ಅವರಿಗೆ ಕಷ್ಟ ದುಃಖಗಳು ಎಲ್ಲ ದೂರವಾಗುತ್ತೆ. ಕಷ್ಟ ದುಃಖಗಳೆಲ್ಲ ನೀರಲ್ಲಿ ಮುಳುಗಿ ಹೋಗಿಬಿಡುತ್ತೆ. ಸು ಶುಭಗಳಿಗೆ ಶುಭಗಳಿಗೆ ಬಂತು ಅಂದರೆ ನಿಮ್ಮನ್ನ ಯಾರೂ ತಡೆಯೋಕ್ಕೆ ಅವಕಾಶನೇ ಇರುವುದಿಲ್ಲ. ನೀವು ಇಸ್ಕೊಳ್ಳೋಕ್ಕೆ ತಂದೆ ಕೊಡು ಅಂತಂದು ಇವೆರಡು ಕೈ ಮಾತ್ರ ತೋರಿಸ್ತೀರಾ. ಆದರೆ ಗುರು ರಾಘವೇಂದ್ರ ಸ್ವಾಮಿಯವರು ಒಂದು ಸಲ ಕೊಡೋಕೆ ಸ್ಟಾರ್ಟ್ ಮಾಡಿದರು ಅಂದರೆ ಸಾವಿರಾರು ಕೈ ಕೈ ಸಾಲುವುದಿಲ್ಲ. ಅಷ್ಟು ಬೇಗ ಅಷ್ಟು ಅದ್ಭುತವಾಗಿ ಅನುಗ್ರಹ ಮಾಡ್ತಾರೆ. ರಾಯರ ಮೇಲೆ ನಂಬಿಕೆ ಇರಬೇಕು, ನಂಬಿಕೆ ಕೆಟ್ಟವರು ಯಾರೂ ಇಲ್ಲ ಸ್ವಾಮಿ. ಹಾಂ, ಖಂಡಿತ ಒಳ್ಳೆಯದಾಗಲಿ. ಅತಿ ಶೀಘ್ರದಲ್ಲೇ ನಾನು ನಿಮಗೆ ತಿಳಿಸಿಕೊಡುತ್ತೇನೆ. ಪಾದಯಾತ್ರೆ ಮುಖಾಂತರದಲ್ಲಿ ನಮ್ಮ ಇಂಡಿಯಾ ಬಾರ್ಡ್ರು ಕೇದಾರ್ನಾಥಕ್ಕೆ ಹೋಗ್ತಾ ಇದ್ದೀನಿ. ಯಾಕಂದರೆ ಎಷ್ಟೋ ಜನಗಳು ಹೇಳಿದ್ದಾರೆ, ಎಲ್ರಿಗೂ ಒಂದು ಕನಸಿನ ಮನೆ ಅನ್ನೋದು ಇದ್ದೇ ಇರುತ್ತಲ್ವ. ನನಗೂ ಒಂದು ಕನಸಿನ ಮನೆ ಆಗಬೇಕು, ನನಗೂ ಒಂದು ಜಾಗ ಆಗಬೇಕು, ನನ್ನ ಮಕ್ಕಳು ವಿದ್ಯಾಭ್ಯಾಸ ಆಗಬೇಕು, ನನ್ನ ಮಕ್ಕಳು ಕಳ್ಕೊಂಡಿದ್ದೇನೆ, ನನ್ನ ಮಗಳನ್ನ ಕಳ್ಕೊಂಡಿದ್ದೀನಿ, ನನ್ನ ಮಗಳು ಮದುವೆಯಾಗಿ ಹೋಗಿದ್ದಾರೆ, ಯಾಕಂದರೆ ಅವ್ರಿಗೆ ಏನೇನೋ ಮಾಡಿಸಿದ್ದಾರಂತೆ. ಯಾಕಂದರೆ ಎಷ್ಟೋ ಜನಗಳು ನನಗೆ ತಾಯಿಂದಿರು ಫೋನ್ ಮಾಡ್ತಾರೆ. ಒಂದು ತಾಯಿ ವಿಚಾರದಲ್ಲಿ, ಯಾಕಂದರೆ ಅವ್ರ ಹೆಸರು ಹೇಳೋದು ಬೇಡ, ಆ ತಾಯಿ ಹೇಳಿದ್ದಾರೆ, ನನ್ನ ಮಗಳು ಈ ಥರದಲ್ಲಿ ಬಂದು ಹೋಗಿದ್ದಾರೆ, ಬಟ್ ನನ್ನ ಮಗಳು ಕೆಟ್ಟವಳು ಅಲ್ಲ, ಅದು ಒಂದು ಯಾವುದೋ ಒಂದು ಮುಖಾಂತರದಲ್ಲಿ ಹೋಗಿದ್ದಾರೆ, ನನ್ನ ಮಗಳನ್ನ ಬರುವಂಗ ಮಾಡುವಂತ ಹೇಳಿ ರಾಯರ ಪಾದವನ್ನು ಹಿಡಿದು ಮಂತ್ರಾಲಯಕ್ಕೂ ಬಂದಿದ್ದರು ಆ ತಾಯಿ, ಅವರ ಕುಟುಂಬದ ಸಮೇತ ಬಂದಿದ್ದರು. ಅದಕ್ಕೆ ಎಲ್ರಿಗೂ ಒಳ್ಳೇದಾಗಲಿ, ಆ ತಾಯಿಗೋಸ್ಕರ ಹೋಗ್ತೀನಿ. ಈ ಕ್ಯಾನ್ಸರ್ ಪೇಷಂಟಿಂತ ಬಳಲ್ತಾ ಇರುವಂಥ ವ್ಯಕ್ತಿಗಳಿಗೆ ಹೋಗ್ತೀನಿ. ಈಗ ಪೊಲೀಸ್ ಸ್ಟೇಷನ್ನು ಕಚೇರಿಯಲ್ಲಿ ಏನು ಒಂದು ಕೋರ್ಟಲ್ಲಿ ಒಂದು ಪರದಾಡ್ತಾ ಇರ್ತಾರೆ, ಗಂಡ ಹೆಂಡತಿ ಡೈವರ್ಸ್ ಬಗ್ಗೆ ಆಗಿದೆ, ಅದು ನನಗೆ ಆಗೋದು ಬೇಡ, ನನ್ನ ಗಂಡನ ಒಟ್ಟಿಗೆ ನಾನು ಹೋಗಬೇಕು ಅಂತ ಹೇಳಿದ್ದ ನನ್ನ ತಾಯಿಂದಿರಿದ್ದಾರೆ. ಅವ್ರಿಗೆಲ್ರಿಗೂ ಒಳ್ಳೇದಾಗಬೇಕು. ನನಗೆ ತಂದೆ, ನಾನು ರಾಯರನ್ನ ನಂಬಿದ್ದೇನೆ, ನನಗೆ ಪೊಲೀಸ್ ಸ್ಟೇಷನ್ನು ನಾನು ಮೆಟ್ಲು ಹತ್ತಿರಲಿಲ್ಲ, ಆದರೆ ನಾನು ಕೋರ್ಟ್ ಮೆಟ್ಲು ಹತ್ತಿರಲಿಲ್ಲ. ಇವತ್ತು ಯಾವುದೋ ಒಂದು ಕೆಟ್ಟ ಗಳಿಗೆಯಿಂದ ನಾನು ಹತ್ತಾ ಇದ್ದೀನಿ, ನನಗೆ ನನ್ನ ಗಂಡ ಬೇಕು ಅಂತ ಹೇಳಿದರೆ ಖಂಡಿತ ಅವ್ರಿಗೆ ಅವ್ರ ಗಂಡ ಸಿಗಲಿ ಅಂತೇಳಿ ರಾಯರ ಪಾದವನ್ನು ಹಿಡಿದು ಶಿವ ದೇವ್ರ ಹತ್ರ ಹೋಗುತ್ತಾ ಇದ್ದೇನೆ. ನನ್ನ ಮಕ್ಕಳು ವಿದ್ಯಾಭ್ಯಾಸದಲ್ಲಿ ಮುಂದೆ ಬರಬೇಕು ಅಂತ ಕೇಳಿದ್ದಾರೆ ತಾಯಿಂದಿರು, ಅವ್ರಿಗೋಸ್ಕರ ಹೋಗ್ತಾ ಇದ್ದೀನಿ. ಎಷ್ಟೋ ಯಾವುದು ಒಂದು ಪೇಷಂಟು ಅಂದರೆ ಮೈಯಲ್ಲಿರ್ತಕ್ಕಂಥ ಒಂದು ಕಾಯಿಲೆ, ಚರ್ಮ ರೋಗ ಇರ್ತಕ್ಕಂಥ ತಾಯಿಂದಿರಿಗೂ ಹೋಗ್ತಾ ಇದ್ದೀನಿ. ಮೈಸೂರಲ್ಲಿರ್ತಕ್ಕಂಥ ಎಷ್ಟೋ ಜನಗಳು ನನಗೆ, ಸುಮಾರು ಜನ ನನಗೆ ನನಗೆ ಸಂತಾನ ಭಾಗ್ಯ ಆಗಬೇಕು ಅಂತೇಳಿ ನನ್ನ ತಾಯಿ, ಅವರು ನನ್ನ ತಂಗಿ ಅಂತಲೂ ಹೇಳ್ಬೋದು, ತಾಯಿ ಅಂತಲೂ ಹೇಳ್ಬೋದು. ಆ ತಾಯಿ ತಾಯಿ ನನಗೆ ಕರೆ ಮುಖಾಂತರದಲ್ಲಿ ನನಗೆ ಒಂದು ಅವಕಾಶ ಮಾಡಿಕೊಡು, ಒಂದು ಸಲ ಕೊಟ್ಟಿದ್ದರು, ಮತ್ತೆ ಒಳ್ಳೆ ನನಗೆ ಇದು ಆಯಿತು ಅಂತ ಹೇಳಿದಾಗ ನನಗೆ ಬೇಜಾರಾಯಿತು. ಆ ತಾಯಿಗೋಸ್ಕರನೂ ಹೋಗ್ತಾ ಇದ್ದೀನಿ, ಎಲ್ರಿಗೂ ಹೋಗ್ತಾ ಇದ್ದೀನಿ. ಇವಾಗ ಏನು ನನಗೆ ಫೋನ್ ಮಾಡಿ ನನಗೆ ಏನು ಆಗಬೇಕು ಅಂತ ಕೇಳಿಕೊಂಡಿದ್ದಾರಲ್ವ, ಅವರೆಲ್ಲರಿಗೋಸ್ಕರ ನಾನು ಹೋಗುತ್ತೇನೆ. ನನ್ನ ಸ್ವಇಚ್ಛೆಯಿಂದ, ನನ್ನ ವೈಯಕ್ತಿಕವಾಗಿ ನನ್ನ ಕೆಲಸಕ್ಕೆ ನಾನು ಹೋಗ್ತಾ ಇಲ್ಲ. ನಾನು ಹೋಗಬೇಕಂದ್ರೆ ನಾಲ್ಕರಿಂದ ಸಾರಿ ಐದರಿಂದ ಆರು ತಿಂಗಳಾಗುತ್ತೆ. ನಡೆದುಕೊಂಡು ಹೋಗಬೇಕಂದ್ರೆ ಐದು ತಿಂಗಳಾಗ್ಬೋದು, ಆರು ತಿಂಗಳಾಗ್ಬೋದು. ಫೈವ್ ಟು ಸಿಕ್ಸ್ ಮಂತ್ ನಾನು ರೀಚ್ ಆಗಬೇಕಂದ್ರೆ ಕೇದಾರ್ನಾಥಕ್ಕೆ. ಯಾಕಂದರೆ ಅದು ಇಂಡಿಯಾ ಬಾರ್ಡ್ರು, ಇಲ್ಲಿ ಹತ್ತಿರದಲ್ಲಿ ಇದ್ದಿದ್ರೆ ಬೇಗ ತಲುಪಿಡ್ಬೋದಾಗಿತ್ತು. ಎರಡು ಸಾವಿರದ ನಾನ್ನೂರು ಕಿಲೋಮೀಟರ್ ಇರೋದ್ರಿಂದ ತುಂಬ ದೂರ ಇದೆ. ಎಷ್ಟೋ ಜನಗಳು ಕೋರ್ಟ್ ವಿಚಾರದಲ್ಲಿ ಮತ್ತು ಹಣಕಾಸಿನ ವಿಚಾರದಲ್ಲಿ ದುಡ್ಡು ಕೊಟ್ಟು ಕಳ್ಕೊಂಡಿದ್ದಾರೆ, ಗೋಲ್ಡನ್ನು ಕೊಟ್ಟು ಕಳ್ಕೊಂಡಿದ್ದಾರೆ, ಅವರು ವಿದ್ಯಾಭ್ಯಾಸ ಕೆಲಸ ಇಲ್ಲ ಅಂತ ಮನೇಲಿ ಕೂತ್ಕೊಂಡಿದ್ದಾರೆ. ಎಷ್ಟೋ ಜನಗಳಿಗೆ ನನಗೆ ಆಸ್ತಿ ವಿಚಾರದಲ್ಲಿ, ಯಾಕಂದರೆ ಸಹ ಅವ್ರದ್ದು ವೈಯಕ್ತಿಕವಾಗಿ ಅದು ಅವ್ರ ಆಸ್ತಿ, ಅವರು ಆಸ್ತಿನ ಅವರು ಯಾರೋ ಚಿಕ್ಕಪ್ಪಂದಿರು ದೊಡ್ಡಪ್ಪಂದಿರು ಈ ಥರ ಬರ್ಸ್ಕೊಂಡಿದ್ದಾರಂತೆ. ಅವೆಲ್ಲ ಯಾಕಂದರೆ ಅವ್ರ ಹೆಸರು ಹೇಳೋದು ಬೇಡ, ಸುಮಾರು ಜನ ನನಗೆ ಕರೆ ಮುಖಾಂತರ ತಿಳಿಸಿದ್ದಾರೆ. ಅವರೆಲ್ಲರಿಗೂ ಒಳ್ಳೇದಾಗಲಿ, ಆದಷ್ಟು ಬೇಗ ಕಷ್ಟದಲ್ಲಿ ಕಷ್ಟವನ್ನು ಮುಕ್ತಿಯಾಗಲಿ, ಅವ್ರು ಏನು ಅಂದುಕೊಂಡಿದ್ದಾರೆ ತಂದೆ ಅದನ್ನೆಲ್ಲ ಈಡೇರಿಸು ತಂದೆ ಅಂತ ಹೇಳಿ ಗುರು ರಾಘವೇಂದ್ರ ಸ್ವಾಮಿಯವರ ಪಾದವನ್ನು ಹಿಡಿದು ರಾಯರ ಒಟ್ಟಿಗೆ, ಅಂದರೆ ರಾಯರು ಮುಂದೆ ಹೋಗ್ತಾ ಇರ್ತಾರೆ, ನಾನು ಹಿಂದೆ ಹೋಗ್ತಾ ಇರ್ತೀನಿ, ನನ್ನ ಜೊತೆ ಯಾರೂ ಬರುವುದಿಲ್ಲ. ನಾನು ಮತ್ತು ನಮ್ಮ ಗುರು ರಾಘವೇಂದ್ರ ಸ್ವಾಮಿಯವರು ನನ್ನನ್ನು ಕರೆದುಕೊಂಡು ಹೋಗುತ್ತಾರೆ, ನಾನು ಅವರೊಟ್ಟಿಗೆ ಹೋಗುತ್ತೇನೆ. ಹೋಗಿ ಕೇದಾರನಾಥಕ್ಕೆ ಹೋಗಿ ಎಲ್ರಿಗೂ ಒಳ್ಳೆಯದಾಗಬೇಕು ಅನ್ನುವುದೇ ನನ್ನ ಭಾವನೆ ಇರುವುದು. ಯಾರಿಗೂ ಕೆಟ್ಟದ್ದಾಗೋದು ಬೇಡ, ಎಲ್ರಿಗೂ ಒಳ್ಳೆಯದಾಗಲಿ. ನನ್ನ ಕ್ಷೇಮವಾಗಿ ನಿಮ್ಮೆಲ್ಲರ ಆಶೀರ್ವಾದ, ನಿಮ್ಮೆಲ್ಲರ ಆಶೀರ್ವಾದ ಏನು ನನ್ನ ತಾಯಂದಿರು, ನನ್ನ ಅಕ್ಕ ತಂಗಿಂದಿರು, ನನ್ನ ಅಣ್ಣ ತಮ್ಮಂದಿರು, ನನ್ನ ಸ್ನೇಹಿತರು ಇದ್ದೀರಲ್ಲ, ನಿಮ್ಮೆಲ್ಲರ ಆಶೀರ್ವಾದ ನನ್ನ ಮೇಲೆ ಇರಲಿ. ಸುರಕ್ಷಿತವಾಗಿ ಕ್ಷೇಮವಾಗಿ ನಾನು ಹೆಂಗೆ ನನಗೆ ಗೋಮಾತೆನ ಕರ್ಕೊಂಡು ಹೋದಂಥ ಸಂದರ್ಭದಲ್ಲಿ ನೀವೆಲ್ಲರೂ ನನಗೆ ರಾಯರಿದ್ದಾರೆ ಅಂತಂದು ಚಿಂತಿಸಬೇಡಿ ಅಂತ ಕಮೆಂಟ್ ಮಾಡ್ತಾ ಇದ್ದೀರಲ್ಲ, ಅದೇ ಮುಖಾಂತರದಲ್ಲಿ ನನಗೆ ಕಮೆಂಟ್ ಮುಖಾಂತರದಲ್ಲಿ ರಾಯರಿದ್ದಾರೆ ಅಂತ ತಿಳಿಸಿ, ಅಷ್ಟು ಸಾಕು ನನಗೆ. ನೀವೇ ನನಗೆ ಕೋಟಿ ಆಸ್ತಿ ಕೊಟ್ಟಂಗೆ. ಗುರು ರಾಘವೇಂದ್ರ ಸ್ವಾಮಿಯವರು ಯಾವತ್ತೂ ದುಡ್ಡಿಗೆ ಆಸೆ ಪಟ್ಟವರಲ್ಲ. ನನಗೆ ಬಂಗಾರದ ಕಲಶ ಹಾಕು, ನನಗೆ ಬಂಗಾರವನ್ನು ಹಾಕು ಮೈಯಲ್ಲಿ ಅಂತ ಹೇಳಿದವರಲ್ಲ ಗುರು ರಾಘವೇಂದ್ರ ಸ್ವಾಮಿಯವರು. ಇದನ್ನೆಲ್ಲ ನಾವು ಯಾಕೆ ಇಷ್ಟು ಮಾಡ್ತೀವಂದರೆ ನಿಮಗೆ ಗೊತ್ತಿರಬಹುದಲ್ವ, ರಾಯರು ಅಷ್ಟು ಕಷ್ಟವನ್ನು ಪಟ್ಟಂಥ ಗುರು ರಾಘವೇಂದ್ರ ಸ್ವಾಮಿಯವರು ಊಟಕ್ಕೂ ಕೂಡ ಅಷ್ಟೊಂದು ಇರಲಿಲ್ಲ ರಾಯರ ಹತ್ರ. ಅಷ್ಟು ಆ ಕಷ್ಟ ನನ್ನಲ್ಲೇ ಮುಕ್ತಿ ಆಗಲಿ, ನನಗೆ ಯಾವುದೋ ಬಂಗಾರವನ್ನು ಹಾಕಬೇಡಿ, ಇದನ್ನು ಹಾಕಬೇಡಿ ಅಂತ ಹೇಳಿಲ್ಲ. ಆದರೆ ಒಂದು ಮಾತು ಏನಂದರೆ, ಇದು ನಮ್ಮ ಖುಷಿಗೆ ಹೋಗ್ತಾ ಖುಷಿಗೋಸ್ಕರ ನಾವು ರಾಯರಿಗೆ ಹಾಕೋದು. ರಾಯರು ಏನು ಹೇಳಿದ್ದಾರೆ, ನನಗೆ ಬಂಗಾರದ ಹಾಕೇ ನೀವು ಹಾಕಿದರೆ ನಿಮ್ಗೆ ಒಳ್ಳೇದಾಗ ಮಾಡ್ತೀನಿ ಅಂತ ಹೇಳಿಲ್ಲ ರಾಯರು. ಯಾಕೆಂದರೆ ನಮ್ಮ ಮನೆಯಲ್ಲಿ ನಮ್ಮ ಮಕ್ಕಳು ನಾವು ಒಂದು ಹೊಸ ಬಟ್ಟೆಯನ್ನು ಹಾಕಿದಾಗ ಎಷ್ಟು ಅದ್ಭುತವಾಗಿ ಆನಂದವಾಗಿ ನಮ್ಮ ಮಕ್ಕಳು ಕಾಣ್ತಾರಲ್ಲ, ಅದೇ ರೀತಿಯಾಗಿ ನಮ್ಮ ಗುರು ರಾಘವೇಂದ್ರ ಸ್ವಾಮಿಯವರು ಅದ್ಭುತವಾಗಿ ಕಾಣಲಿ ಅನ್ನುವುದಕ್ಕೋಸ್ಕರ ನಮ್ಮ ನಮ್ಮನ್ನೆಲ್ಲ ಕಾಪಾಡುವಂಥ ಗುರು ರಾಘವೇಂದ್ರ ಸ್ವಾಮಿಯವರು ನಮ್ಮನ್ನೆಲ್ಲರನ್ನೂ ಕಾಪಾಡ್ತಾ ಇದ್ದಾರೆ. ಅಂಥವ್ರಿಗೆ ನಾವು ಗುರು ರಾಘವೇಂದ್ರ ಸ್ವಾಮಿಯವರು ಯಾವತ್ತೂ ಅವರ ಪಾದದ ಕೆಳಗಡೆ ಇದ್ದ ಇರೋದು, ಅದಕ್ಕೆ ಅವರೆಲ್ಲ ಅವ್ರಿಗೂ ಒಳ್ಳೆಯದು. ಗುರು ರಾಘವೇಂದ್ರ ಸ್ವಾಮಿಯವರು ನಮಗೆ ನೋಡೋಕೆ ಚೆನ್ನಾಗಿ ಕಂಡ್ರೆ ನಾವು ಚೆನ್ನಾಗಿ ಕಾಣ್ತೀವಿ. ಅದಕ್ಕೋಸ್ಕರ ಇವತ್ತು ನಮ್ಮ ಬೆಂಗಳೂರಲ್ಲಿರ್ತಕ್ಕಂಥ ಜಯನಗರ ರಾಯರ ಮಠದಲ್ಲಿ ಪ್ರತಿ ಗುರುವಾರಕ್ಕೊಮ್ಮೆ ನಾಲ್ಕರಿಂದ ಐದು ಸಾವಿರ ಜನ ಭಕ್ತಾದಿಗಳು ಅನ್ನದಾನ ಸ್ವೀಕರಿಸ್ಕೊಂಡು ಹೋಗ್ತಾ ಇದ್ದಾರೆ. ಅಂದರೆ ಕಷ್ಟ ನನ್ನಲ್ಲೇ ಮುಕ್ತಿ ಆಗಲಿ, ನನ್ನನ್ನು ನಂಬ್ಕೊಂಡು ಬಂದಂಥ ಭಕ್ತಾದಿಗಳು ಯಾರು ಹಸುವಿನಿಂದ ಹೋಗಬಾರ್ದು ಅಂತೇಳಿ ಇವತ್ತಿಗೂ ಜಯನಗರದಲ್ಲಿ ಇರ್ತಕ್ಕಂಥ ರಾಯರ ಮಠ ಅದು ಎರಡನೇ ಮಂತ್ರಾಲಯ ಅಂತ ಹೇಳ್ಬೋದು. ಅಷ್ಟೊಂದು ಜನಗಳು ಬಂದು ಸ್ವೀಕರಿಸ್ಕೊಂಡು ಹೋಗ್ತಾ ಇದ್ದಾರೆ, ರಾಯರ ಆಶೀರ್ವಾದವನ್ನು ಪಡ್ಕೊಂಡು ಹೋಗ್ತಾ ಇದ್ದಾರೆ. ಮಂತ್ರಾಲಯದಲ್ಲಿ ಲಕ್ಷಾಂತರ ಜನರು ಇವತ್ತು ಅನ್ನದಾನ ಸ್ವೀಕರಿಸ್ಕೊಂಡು ಬಂದು ಎಷ್ಟೋ ಜನಗಳಿಗೆ ಅನುಗ್ರಹ ಆಗಿ ವಾರಕ್ಕೆ ಎರಡು ಸಲ, ತಿಂಗಳಿಗೆ ಐದು ಸಲ ಹೋಗುವಂಥ ಜನಗಳು ಎಷ್ಟು ಜನಗಳಿದ್ದಾರೆ. ತಿಂಗಳಿಗೆ ಐದು ಸಲ ಹೋಗಿ ಬಂದೆ, ನನಗೆ ಫೋನ್ ಮಾಡ್ತಾರೆ, ಇವತ್ತು ನಾನು ರಾಯರ ಹತ್ರ ಹೋಗಿ ಬಂದೆ, ರಾಯರ ಸನ್ನಿಧಾನಕ್ಕೆ ಹೋಗಿ ಬಂದೆ ಅಂತ ಹೇಳಿ ಎಷ್ಟು ಜನಗಳು ನನಗೆ ಕರೆ ಮಾಡ್ತಾರೆ. ಅದಕ್ಕೆ ಇನ್ನೂ ಹೆಚ್ಚಿನ ರೀತಿಯಾಗಿ ಎಲ್ರಿಗೂ ಒಳ್ಳೆಯದಾಗಲಿ ಅನ್ನೋದಕ್ಕೋಸ್ಕರ ಇವತ್ತು ನಾನು ಮಂತ್ರಾಲಯಕ್ಕೆ ಹೋಗಿ ಅಥವಾ ನೋಡ್ತೀನಿ, ಅದು ಅತಿ ಶೀಘ್ರದಲ್ಲಿ ನಿಮಗೆ ಎಲ್ಲಿಂದ ಹೋಗ್ತೀನಿ ಅಂತ ನಾನು ನಿಮಗೆ ಅಪ್ಡೇಟ್ ಮಾಡ್ತೀನಿ.
ಎಲ್ರಿಗೂ ಒಳ್ಳೆಯದಾಗಲಿ ಇಷ್ಟೇ ನನ್ನ. ಯಾಕಂದರೆ ಎಲ್ರಿಗೂ ಎಷ್ಟೋ ಜನಗಳು ತಾಯಂದ್ರಿಗೆ ಈ ಕಾಯಿಲೆ ಅನ್ನೋದಿದೆ ಅವ್ರಿಗೆ. ನನಗೆ ಒಂದು ಯಾಕಂದರೆ ನನಗೆ ಏನಾದರೂ ಕರೀಲಿ ಅವರು, ನನಗೆ ನಾನು ಯಾವುದಕ್ಕೂ ಇದೆಯಲ್ಲ, ಅಣ್ಣ ಅಂತ ಕರೀಲಿ, ತಮ್ಮ ಅಂತ ಕರೀಲಿ, ಅವರು ಏನು ಅವ್ರ ಮನಸ್ಸಿಗೆ ಸ್ವಾಮಿ ಏನು ಬರುತ್ತೆ ಅದು ಕರೀಲಿ, ನನಗೆ ಯಾವುದೂ ತೊಂದರೆ ಇಲ್ಲ, ಬೇಜಾರಿಲ್ಲ. ಆದರೆ ನನ್ನ ಕಡೆಯಿಂದ ತಾಯಿ ಅಂತ ಮಾತ್ರ ಹೋಗುತ್ತೆ. ಯಾಕೆ ತಾಯಿ ಅಂತ ಕರೀತಾ ಇದ್ದೀನಿ ಅಂದರೆ ಹೇಳಿದರೆ, ತಾಯಿ ಚೆನ್ನಾಗಿದ್ದರೆ ತಾನೇ ಮಕ್ಕಳು ಚೆನ್ನಾಗಿರುವುದು. ಅದಕ್ಕೆ ನನ್ನ ತಾಯಿ ಚೆನ್ನಾಗಿರಲಿ ಅನ್ನೋದಕ್ಕೋಸ್ಕರ ನಾನು ಎಲ್ರಿಗೂ ತಾಯಿ ಅಂತಲೇ ಕರೀತಾ ಇದ್ದೀನಿ. ಮಕ್ಕಳಿಗೆ ಅದು ಒಂದೇ ಆಸೆ, ನನ್ನ ತಾಯಿನ ಚೆನ್ನಾಗಿ ನೋಡ್ಕೋಬೇಕು ಅನ್ನೋದು. ಬಟ್ ಆ ಸೌಭಾಗ್ಯ ನನಗೆ ಕೊಟ್ಟಿಲ್ಲ. ಅದಕ್ಕೆ ಇವತ್ತು ಈ ಮುಖಾಂತರದಲ್ಲಿ ನಾನು ಎಲ್ರಿಗೂ ತಾಯಿ ಅಂತ ಕರೀತಾ ಇದ್ದೀನಿ. ನನ್ನ ತಾಯಿಂದ್ರಿಗೂ ಎಲ್ರಿಗೂ ಒಳ್ಳೇದಾಗಬೇಕು, ನನ್ನ ಅಕ್ಕ ತಂಗಿಂದ್ರಿಗೂ ಒಳ್ಳೇದಾಗಬೇಕು, ಅಣ್ಣ ತಮ್ಮಂದ್ರಿಗೂ ಒಳ್ಳೇದಾಗಬೇಕು. ಎಲ್ಲ ನನ್ನ ಕುಟುಂಬದವರೇ, ನನ್ನ ಆತ್ಮೀಯದವರೇ, ನಿಮ್ಮ ನಿಮಗೋಸ್ಕರ ನಾನು ಇವತ್ತು ಗುರು ರಾಘವೇಂದ್ರ ಸ್ವಾಮಿಯವರಿಗೂ ನನ್ನ ಜೀವನನೇ ಗುರು ರಾಘವೇಂದ್ರ ಸ್ವಾಮಿಯವರಿಗೆ ಮುಡುಪಾಗಿಟ್ಟಿದ್ದೀನಿ. ಅಂದರೆ ಅವ್ರ ನನ್ನ ಜೀವನನೇ ರಾಯರಿಗೋಸ್ಕರ ಇಟ್ಟಿದ್ದೇನೆ. ಯಾಕಂದರೆ ಇವತ್ತಿಷ್ಟು ಅನುಗ್ರಹ ಮಾಡ್ತಾ ಇದ್ದಾರೆ ಅಂದರೆ ಅದೆಲ್ಲ ರಾಯರ ಕೃಪೆ, ಎಲ್ಲ ರಾಯರ ಕೃಪೆ, ಅನು ರಾಯರ ಅನುಗ್ರಹ. ಅದಕ್ಕೆ ಎಲ್ರಿಗೂ ಒಳ್ಳೆಯದಾಗಲಿ. ನಿಮ್ಮ ಕಮೆಂಟಲ್ಲಿ ರಾಯರಿದ್ದಾರೆ ಅಂತ ನನಗೆ ಒಂದು ಲಾಸ್ಟಲ್ಲಿ ಕಮೆಂಟಲ್ಲಿ ಮೆಸೇಜ್ ಮಾಡಿ. ಅಷ್ಟೇ ನೀವು ನನಗೆ ಕೋಟಿ ಆಸ್ತಿ ಕೊಟ್ಟಂಗೆ. ಯಾಕಂದರೆ ಮತ್ತು ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಅಪ್ಡೇಟ್ ಮಾಡ್ತೀನಿ ಹೆಂಗೆ ಅಂತಂದು. ಎಲ್ರಿಗೂ ಒಳ್ಳೆಯದಾಗಲಿ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ರಾಯರಿದ್ದಾರೆ, ರಾಯರಿದ್ದಾರೆ, ರಾಯರಿದ್ದಾರೆ. ಎಲ್ಲರಿಗೂ ಒಳ್ಳೆಯದಾಗಲಿ ತಂದೆ. ನಾವೆಲ್ಲರೂ ನಿಮ್ಮ ಪಾದವನ್ನು ಹಿಡಿದಿದ್ದೇವೆ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ, ನೋಡ್ತಾ ಇರಿ. ಪ್ರತಿಯೊಂದು ವಿಡಿಯೋನೂ ಅಪ್ಡೇಟ್ ಮಾಡ್ಕೊಂಡು ಹೋಗ್ತಾ ಇರ್ತೀನಿ. ಎಲ್ರಿಗೂ ಶುಭವಾಗಲಿ.